ಗೊಂಡಬಾಲ್ ಕೊಪ್ಪಳ ಮತ್ತು ಸಂಗಡಿಗರು ವೇದಿಕೆ ಬಂದು ತಾವು ಕಾರ್ಯಕ್ರಮವನ್ನು ನಿರ್ವಹಿಸಬೇಕು. ಇವ್ರ ನಂತರ ದಯವಿಟ್ಟು ನಾವು ಯಾರಿಂದ ಕರೆ ಮಾಡಿರ್ತೀವಿ ಅವ್ರ ವೇದಿಕೆಗೆ ಬಂದು ಕಾರ್ಯಕ್ರಮ ಕೊಡಬೇಕು. ತಾವು ಲಿಸ್ಟ್ನಾಗ ಇರ್ತೀರಿ, 8ನೇದೋ 1ನೇದೋ 5ನೇದೋ ಇರ್ತೀರಿ, ಅವ್ರ ತಕ್ಷಣಕ್ಕೆ ನಾವು ಕರೆಯನ್ನ ಕೊಡದೇನೆ ತಾವು ವೇದಿಕೆಗೆ ಆಗಮಿಸಬಾರ್ದು ಅಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇವೆ. ನಾವು ಸರತಿ ಪ್ರಕಾರ ಏನ್ ನಮ್ಮ ಇಲಾಖೆ ನಮಗೆ ನಿರ್ದೇಶನ ನೀಡಿದೆ ಆ ರೀತಿಯಲ್ಲಿ ತಮಗೆ ಕರೆಯನ್ನ ಮಾಡ್ತೇವೆ. ಒಂದು ವೇಳೆ ಅವರು ಕರೆ ಮಾಡಿದಾಗ ಇಲ್ಲದೇ ಇದ್ದ ಪಕ್ಷದಲ್ಲಿ ಮುಂದಿನ ತಂಡವನ್ನು ನಾವು ಕರಿತೀವಿ. ಹಾಗಾಗಿ ಕರೆ ಮಾಡಿದಂತ ತಂಡದವರು ಬಂದು ಇಲ್ಲಿ ತಾವು ಕಲಾ ಪ್ರದರ್ಶನವನ್ನು ಮಾಡಬೇಕಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತಾ, ಈಗ ಗೀತಗಾಯನ ಎರಡನೇ ತಂಡ ಗೀತಗಾಯನ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತೇಳಿ ಕುಮಾರಿ ಸಾಹಿತ್ಯ ಕೊಂಡಬಾಲ್ ಕೊಪ್ಪಳ ಮತ್ತು ಅವರ ಸಂಗಡಿಗರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಅವ್ರ ನಂತರ ನಮ್ಮ ಬಣಕಾರ್ ರೇವಣ್ಣ ಮತ್ತು ತಂಡ ಬಾಗಳಿ, ಹರಪನಹಳ್ಳಿ ತಾಲೂಕಿನ ಬಣಕಾರ್ ರೇವಣ್ಣ ಮತ್ತು ತಂಡ ಬಾಗಳಿಯವರು ಹಾರ್ಮೋನಿಯಂ ವಾದನವನ್ನ ಮಾಡಿಕೊಳ್ಳಿಕ್ಕೆ ಇವ್ರ ನಂತರ, ಇವ್ರ ಕಾರ್ಯಕ್ರಮದ ನಂತರ ತಾವು ರೆಡಿ ಇರಬೇಕಂತ ಹೇಳಿ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ. ಈಗ ವೇದಿಕೆಯ ಮೇಲೆ ಗೀತಗಾಯನವನ್ನ ಕುಮಾರಿ ಸಾಹಿತ್ಯ ಕೊಂಡಬಾಲ್ ಕೊಪ್ಪಳ ಮತ್ತು ಸಂಗಡಿಗರಿಗೂ ಕೊಡ್ಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಅವ್ರ ನಂತರ ಹಾರ್ಮೋನಿಯಂ ವಾದನವನ್ನ ಮಾಡಲಿಕ್ಕೆ ಬಣಕಾರ್ ರೇವಣ್ಣ ಮತ್ತು ತಂಡ ಬಾಗಲಿಯವರು ರೆಡಿ ಇರಬೇಕು. ಅವರ ನಂತರ ಗೀಗಿ ಪದವನ್ನ ನಮ್ಮ ಹೂವಿನಡಗಲಿಯ ಹರಿಜನ ನಾಗಪ್ಪ ಮತ್ತು ಸಂಗಡಿಗರು ರೆಡಿ ಇರಬೇಕು. ಗೀಗಿ ಪದದ ನಂತರ ರಂಗಗೀತೆಗಳು ಶ್ರೀ ಎಸ್ ಶಾವಳಿಗಪ್ಪ ಮತ್ತು ತಂಡದವರು ನಾಗಲಾಪುರ ಅವರು ರೆಡಿ ಇರಬೇಕು. ರಂಗಗೀತೆಗಳ ನಂತರ ತಬ್ಲಾ ಸೋಲೋ ಪಂಡಿತ್ ಎಸ್ ಎಸ್ ಹಿರೇಮಠ್ ಮತ್ತು ತಂಡ ಕುಷ್ಟಗಿ ಅವರು ರೆಡಿ ಇರಬೇಕು. ಸಮೂಹ ಗಾಯನ ಪಿ ನಾರಾಯಣ್ ಮತ್ತು ಸಂಗಡಿಗರು ಹೊಸಪೇಟೆ ರೆಡಿ ಇರಬೇಕು. ಅವರ ನಂತರ ರಂಗಗೀತೆಗಳು ಶ್ರೀಮತಿ ನಿಶಾ ಗಂಗಾಧರ್ ಮತ್ತು ಸಂಗಡಿಗರು ಸರಸ್ವತಿಪುರ Bengaluru. ಇವರು ಎಲ್ಲ ಕಾರ್ಯಕ್ರಮಗಳು ಕೊಟ್ಟ ಮೇಲೆ ಸರಿಯಾಗಿ 6 ಗಂಟೆಗೆ ನಾಟಕ ಪ್ರಾರಂಭ ಆಗ್ತದೆ, ನಾಟಕಗಳು ಪ್ರಾರಂಭ ಆಗ್ತವೆ. ಅದರಲ್ಲಿ ಆ ದುರ್ಯೋಧನನ ಗರ್ವಭಂಗ ಇದೆ, ಎಂ ರೆಡ್ಡಿ ಮಲ್ಲಮ್ಮ ಇದೆ, ಸೋರುತ್ತಿರುವುದು ಸಂಬಂಧ ಇದೆ ಮತ್ತು ಬಯಲಾಟ. ಈ ರೀತಿಯ ಕಲಾ ಪ್ರದರ್ಶನವನ್ನು ಹಂಪಿ ಉತ್ಸವ 2024ರ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಸವಿಬೇಕಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ, ಈಗ ಕುಮಾರಿ ಸಾಹಿತ್ಯ ಕೊಂಡಬಾಲ್ ಮತ್ತು ಕೊಪ್ಪಳ ತಂಡದವರು ಗೀತ ಗಾಯನವನ್ನು ಕೊಡಲಿದ್ದಾರೆ. ಅವರ ಸಂಕ್ಷಿಪ್ತ ಪರಿಚಯವನ್ನು ಸಹೋದರಿ ವನಜಾಕ್ಷರವರು ಮಾಡಿಕೊಳ್ಳಲಿದ್ದಾರೆ.
ಇನ್ನೀಗ ಗೀತ ಗಾಯನ ಸಾಹಿತ್ಯ ಗೊಂಡಬಾಳ್ ಇವ ಗಾಯಕಿ ಕೊಪ್ಪಳ, ಕೀಬೋರ್ಡ್ ಸಾಥ್ ಹಿರಿಯ ಸಂಗೀತಗಾರರು ಶ್ರೀಯುತ ರಾಮಚಂದ್ರಪ್ಪ ಉಪ್ಪಾರ್ ಕೊಪ್ಪಳ, ತಬಲಕ್ಕೆ ಸಾಥ್ ನೀಡಲಿದ್ದಾರೆ ಶ್ರೀಶೈಲ ಬಡಿಗೇರ್ ಸಂಗೀತ ಶಿಕ್ಷಕರು ಕೊಪ್ಪಳ, ತಾಳಕ್ಕೆ ಸಾಥನ್ನು ನೀಡಲಿದ್ದಾರೆ ಕುಮಾರಿ ಅಕ್ಷತಾ ಗೊಂಡಬಾಳ್ ಕೊಪ್ಪಳ. ಇನ್ನೀಗ ನಿಮ್ಮ ಮುಂದೆ ಗೀತ ಗಾಯನ ಈ ಕಲಾ ಪ್ರೋತ್ಸಾಹಿಸಿ.
Okay sir, thank you.
Hello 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 hello. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಾಹಿತ್ಯ ಗೊಂಬ ಕೊಪ್ಪಳ. ಜಿಲ್ಲಾಡಳಿತಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸ ರೆ ಮ ಪ ನಿ ದ ನಿ ದ ಸ ಸ ನಿ ದ ಪ ಮ ಪ ದ ಪ ಮ ಗ ಮ ಗ ಸ ರೇ ಸ. ಆ ಆ ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ. ಶರಣ ನಡೆದುದೆ ಪಾವನ ಕಾಣಿರೋ, ನಡೆದುದೆ ಪಾವನ ಕಾಣಿರೋ ಶರಣ ನುಡಿದುದೆ ಶಿವತತ್ವ ಕಾಣಿರೋ ಶರಣ ನುಡಿದುದೆ ಶಿವತತ್ವ ಕಾಣಿರೋ ಶರಣ ನಿದ್ರೆಗೈದರೆ ಜಪ ಕಾಣಿರೋ ಶರಣ ನಿದ್ರೆಗೈದರೆ ಜಪ ಕಾಣಿರೋ. ಕೂಡಲ ಸಂಗನ ಶರಣರ ಕಾಯವೇ, ಕೂಡಲ ಸಂಗನ ಶರಣರ ಕಾಯವೇ, ಕೂಡಲ ಸಂಗನ ಶರಣರ ಕಾಯವೇ. ಸರಿ ಸರಿ ದ ಪ ಮ ಪ ದ ಪ ಮ ಗ ರಿ ಸ ಗ ಗ ರಿ ಸ ರಿ ಮ ಪ ದ ಪ ಮ ಪ ಸ ನಿ ಸ. ಕೂಡಲ ಸಂಗನ ಶರಣರ ಕಾಯವೇ. ಆ ಕೂಡಲ ಸಂಗನ ಶರಣರ ಕಾಯವೇ. ಸನಿ ದ ಪ ನಿ ದ ಪ ಮ ದ ಪ ಮ ಗ ಮ ಗ ರಿ ಸ ಸ ರಿ ಮ ಪ ರಿ ಮ ಪ ದ ಮ ಪ ನಿ ದ ಸ ನಿ ಸ. ಕೂಡಲ ಸಂಗನ ಕೂಡಲ ಸಂಗನ ಶರಣರ ಕಾಯವೇ, ಕೂಡಲ ಸಂಗನ ಶರಣರ ಕಾಯವೇ. ಕೈಲಾಸ ಕಾಣಿರೋ, ಕೈಲಾಸ ಕಾಣಿರೋ, ಕೈಲಾಸ ಕಾಣಿರೋ, ಕೈಲಾಸ ಕಾಣಿರೋ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ. ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಿದ್ರೆಗೈದರೆ, ಶರಣ ನಿದ್ರೆಗೈದರೆ, ಶರಣ ನಿದ್ರೆಗೈದರೆ ಜಪ ಕಾಣಿರೋ.
ಆವ ಕುಲವೋ ಆವ ಕುಲವೋ ರಂಗ, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ, ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ, ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ಸರಳತನದಿ ವರಳನಿಗಾಗಿ ಮರವ ಮುರಿದು ಮತ್ತೆ ಹಾರಿ, ಸರಳತನದಿ ವರವನಿಗಾಗಿ ಮರವ ಮುರಿದು ಮತ್ತೆ ಹಾರಿ, ತೆರೆದು ಬೈಯೊಳಗಿರಲು ಲೋಕ ಇರಿಸಿ ತಾಯಿಗೆ ತೋರ್ದನಂತೆ, ತೆರೆದು ಬಾಯಿಯೊಳಗಿರಲು ಲೋಕವ ಇರಿಸಿ ತಾಯಿಗೆ ತೋತನಂತೆ. ಆವ ಕುಲವು ಆವ ಕುಲವು ರಂಗ ಅರಿಯಲಾಗದು. ಗೊಲ್ಲತಿಯರ ಮನೆಯ ಹೊಕ್ಕು ಕಳ್ಳತನವ ಮಾಡಿದನಂತೆ. ಗೊಲ್ಲತಿಯರ ಮನೆಯ ಹೊಕ್ಕು ಕಳ್ಳತನವ ಮಾಡದಿಯಂತೆ. ಮೆಲ್ಲನೆ ತೃಣನ ಕೊಂದನಂತೆ, ಪಕ್ಷಿ ತನ್ನ ವಾಹನದಂತೆ. ಮೆಲ್ಲನೆ ತೃಣನ ಕೊಂದನಂತೆ, ಗೊಲ್ಲದ ಪುತಳಿ ತಂದನಂತೆ. ಪಕ್ಷಿ ತನ್ನ ವಾಹನನಂತೆ, ಹಾವು ತನ್ನ ಹಾಸಿಗೆಯಂತೆ. ಪಕ್ಷಿ ತನ್ನ ವಾಹನನಂತೆ, ಹಾವು ತನ್ನ ಹಾಸಿಗೆಯಂತೆ. ಮುಕ್ಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚಲ್ಪನಂತೆ. ಮುಕ್ಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖವ ಚಲ್ಪನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರಣಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರಣಿ ಮಗಳು ಮಡದಿಯಂತೆ. ಧರಣಿಯನ್ನು ಬೇಡಿದನಂತೆ, ಇರವು ಲೋಕದ ಒಡೆಯನಂತೆ. ಧರಣಿಯನ್ನು ಬೇಡಿದನಂತೆ, ಇರವು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲ ದಡೆಯಲ್ಲಿ ನಿಂದನಂತೆ.